ಓಂ ಗುರುಭ್ಯೋ ನಮಃ, ಓಂ ಭಗವತೇ ನಮಃ. ನೋಡಿ, ಕುಂಭರಾಶಿ ಕುಂಭರಾಶಿಯವರ ಎರಡು ಸಾವಿರದ ಇಪ್ಪತ್ತೈದನೇ ಫಲಾನುಫಲ ಹೀಗಿದೆ ವೀಕ್ಷಕರೇ. ಈ ವರ್ಷ ನಿಮಗೆ ಜೀವನದಲ್ಲಿ ಹಲವಾರು ಬದಲಾವಣೆಗಳಾಗ್ತವೆ, ಆಯಿತಾ? ಈ ಹಲವಾರು ಬದಲಾವಣೆಗಳಾಗ್ತವೆ, ಅದನ್ನು ಬಟ್ ನೀವು ಅದನ್ನು ಗಮನಿಸಿದ್ರೆ ನಿಮಗೆ ಬಹಳ ಉತ್ತಮ. ಅದರಿಂದ ನೀವು ಏಳಿಗೆಯನ್ನು ನೋಡ್ಬೋದು ವೀಕ್ಷಕರೇ, ಆಯಿತಾ? ಹಾಗೆಯೇ ನಿಮಗೆ ಬಹಳ ಕಷ್ಟದಿಂದ ಹಳೆಯ ಸಾಲ ನಿಮಗೆ ವಸೂಲಾಗಲಿದೆ. ಅಂದರೆ ನೀವು ನೀವು ಕೊಟ್ಟಂತಹ ಒಂದು ಹಳೆಯ ಸಾಲ ನಿಮಗೆ ಮತ್ತೆ ಮರಳಿ ಬರಬೇಕು ಅನ್ನೋಂಥದ್ದಾದರೆ ನೀವು ಅದಕ್ಕೆ ಬಹಳ ಶ್ರಮವನ್ನು ಪಡಬೇಕಾಗ್ತದೆ, ಆಯಿತಾ? ಶ್ರಮವನ್ನು ಪಟ್ಟರೆ ಮಾತ್ರ ನಿಮಗೆ ಆ ಸಾಲ ನಿಮಗೆ ವಸೂಲಾಗ್ತದೆ ವೀಕ್ಷಕರೇ. ಶ್ರಮ ಪಟ್ಟಿಲ್ಲ ಅಂತ ಹೇಳಿದ್ರೆ ಅದು ಬರೋದು ನಿಮಗೆ ಬಹಳ ಕಷ್ಟ ಅಂದರೆ ಕಷ್ಟ ಆಗ್ತದೆ, ಆಯಿತಾ? ನೋಡಿ, ಈ ವರ್ಷ ನೀವು ತುಂಬ ಕೋಪವನ್ನು ಮಾಡ್ಕೊಳ್ಳೋದನ್ನು ಬಿಟ್ಬಿಡ್ಬೇಕು ಮೊದಲು, ಆಯಿತಾ? ಕೋಪ ಮಾಡ್ಕೊಳ್ಳೋದ್ರಿಂದ ನಿಮಗೆ ಯಾವುದೇ ಥರದ ಪ್ರಯೋಜನಗಳು ಆಗೋದಿಲ್ಲ. ಕೋಪದಿಂದ ನೀವು ನಷ್ಟವನ್ನು ಅನುಭವಿಸುವಂತಹ ಚಾನ್ಸಸ್ ತುಂಬಾ ಇರ್ತದೆ. ಹಾಗಾಗಿ ನೀವು ಕೋಪವನ್ನು ಸಂಪೂರ್ಣವಾಗಿ ಕಂಟ್ರೋಲ್ ಮಾಡಿಕೊಂಡ್ರೆ ನಿಮಗೆ ಬಹಳ ಒಳ್ಳೆಯದು ವೀಕ್ಷಕರೇ. ಹಾಗೆಯೇ ನೋಡಿ, ಮಕ್ಕಳ ವಿಚಾರದಲ್ಲಿ ಬಂದರೆ ನೀವು ಈ ವರ್ಷ ಬಹಳ ನೀವು ಮಕ್ಕಳಿಂದ ನೀವು ಚಿಂತೆ ಮತ್ತು ಮಕ್ಕಳಿಂದ ನೀವು ಅನಾರೋಗ್ಯ ಪೀಡಿತರಾಗುವಂತಹ ಸಂಭವ ಜಾಸ್ತಿ ಇರುತ್ತೆ, ಆಯಿತಾ? ಮಕ್ಕಳಿಂದ ಅನಾರೋಗ್ಯ ಪೀಡಿತರಾಗ್ತೀರಿ ಮತ್ತು ಮಕ್ಕಳ ವಿಚಾರವನ್ನು ಸಂಪೂರ್ಣವಾಗಿ ಚಿಂತೆ ಅಂದರೆ ತಲೆಗೆ ಹಾಕೊಳ್ಳುವಂತಹ ಒಂದು ಸಂಭವ ನಿಮಗೆ ಬರಬಹುದು, ಆಯಿತಾ? ಕುಂಭರಾಶಿ ಕುಂಭರಾಶಿಯ ವಿಚಾರಕ್ಕೆ ನಾವು ಹೇಳಬೇಕಂದ್ರೆ ನೋಡಿ, ನಿಮಗೆ ಅಧಿದೇವತೆ ಅಂದರೆ ನಿಮಗೆ ಈ ವರ್ಷ ನಿಮಗೆ ಅದೃಷ್ಟ ದೇವತೆ ಕುಂಭರಾಶಿಯವರಿಗೆ ನಿಮಗೆ ಎಲ್ಲ ಕೆಲಸ ಕಾರ್ಯದಲ್ಲಿ ನಿಮ್ಮನ್ನು ನಡೆಸ್ಕೊಂಡು ಹೋಗುವಂತಹ ನಿಮ್ಮ ಅದೃಷ್ಟ ದೇವತೆ ಅಂತ ಹೇಳಿದ್ರೆ ಶನಿ ಮಹಾತ್ಮ, ಆಯಿತಾ? ಈ ವರ್ಷ ನಿಮಗೆ ಶನಿ ಮಹಾತ್ಮ ನಿಮಗೆ ಬೆನ್ನಿಗೆ ನಿಂತ್ಕೊಂಡು ನಿಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನು ನೆರವೇರಿಸುವಂಥ ಒಂದು ಚಾನ್ಸಸ್ ತುಂಬಾ ಇರುತ್ತೆ ವೀಕ್ಷಕರೇ. ಹಾಗೆಯೇ ನಿಮಗೆ ನಿಮ್ಮ ಅದೃಷ್ಟದ ಬಣ್ಣ, ಈ ವರ್ಷದ ಅದೃಷ್ಟದ ಬಣ್ಣ ನೀಲಿ ಮತ್ತು ಕಪ್ಪು, ಆಯಿತಾ? ಈ ನೀಲಿ ಮತ್ತು ಕಪ್ಪು, ಈ ನೀಲಿ ಮತ್ತು ಕಪ್ಪು ದಿರಿಸಿನ ಒಂದು ಬಟ್ಟೆಗಳನ್ನು ನೀವು ಹಾಕ್ಕೊಂಡು ಯಾವುದಾದ್ರೂ ಒಂದು ನೀವು ಕೆಲಸಕ್ಕೆ ನೀವು ಕೈ ಹಾಕಿದ್ರೆ ಅದರಲ್ಲಿ ನಿಮಗೆ ಸಂಪೂರ್ಣವಾಗಿ ನಿಮಗೆ ಯಶಸ್ಸು ಸಿಗುತ್ತೆ ಅನ್ನೋಂತಹ ವಿಚಾರವನ್ನು ನಾನು ತಿಳಿಸ್ಕೊಡ್ತೀನಿ. ಆಗಸ್ಟ್ ತಿಂಗಳಲ್ಲಿ ಈ ಕುಂಭ ರಾಶಿಯವರಿಗೆ ಆಗಸ್ಟ್ ತಿಂಗಳಿನಲ್ಲಿ ನೀವು ಭವಿಷ್ಯದ ಯೋಜನೆಗಳು ಅಂದರೆ ನಿಮ್ಮ ಫ್ಯೂಚರಲ್ಲಿ ನೀವೇನಾದರೂ ನಾನು ಈ ಥರ ಮಾಡಬೇಕು, ನಾನು ಹೀಗೆ ಬದುಕಬೇಕು, ನಾನು ಈ ಒಂದು ಕೆಲಸವನ್ನು ಸ್ಟಾರ್ಟ್ ಮಾಡಬೇಕು ಅಂತ ನೀವೇನಾದರೂ ಅಂದುಕೊಂಡಿದ್ದು ಆಗಿದ್ದರೆ ಈ ಆಗಸ್ಟ್ ತಿಂಗಳಿನಲ್ಲಿ ನೀವು ಅದನ್ನು ಪ್ರಾರಂಭ ಮಾಡಿದ್ರೆ ಬಹಳ ಉತ್ತಮ. ನಿಮಗೆ ಆಗಸ್ಟ್ ತಿಂಗಳಲ್ಲಿ ನಿಮಗೆ ದೈವಾನುಬಲ ನಿಮಗೆ ತುಂಬ ಚೆನ್ನಾಗಿರೋದ್ರಿಂದ ಆಗಸ್ಟ್ ತಿಂಗಳಲ್ಲಿ ನಿಮ್ಮ ಭವಿಷ್ಯದ ಯೋಜನೆಗಳನ್ನು ನೀವು ಮಾಡಿ ಸ್ಟಾರ್ಟ್ ಮಾಡೋಂಥದ್ದು ಬಹಳ ಒಳ್ಳೆಯದು ವೀಕ್ಷಕರೇ, ಆಯಿತಾ? ನೀವು ಏನು ತೀರ್ಮಾನ ತೆಗೆದುಕೊಂಡಿರ್ತೀರಿ ನಿಮ್ಮ ನಿರ್ಣಯಕ್ಕೆ ನೀವು ಬದ್ಧರಾಗಿರಬೇಕಾಗ್ತದೆ ನೀವು.
ಮಕ್ಕಳು ವಾಹನ ಚಾಲನೆ ಮಾಡೋದ್ರಿಂದ ಅಪಘಾತ ಸಾಧ್ಯತೆ, ಆಯಿತಾ? ಹಾಗಾಗಿ ನೋಡಿ, ನಿಮ್ಮ ಮಕ್ಕಳಿಗೆ ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ದಯವಿಟ್ಟು ಮಕ್ಕಳಿಗೆ ವಾಹನ ಚಾಲನೆ ಮಾಡೋದಕ್ಕೆ ಬಿಡಬೇಡಿ, ಆಯಿತಾ? ಮಕ್ಕಳಿಗೆ ವಾಹನ ಚಾಲನೆ ಮಾಡಲಿಕ್ಕೆ ಬಿಡಲಿಕ್ಕೆ ಹೋಗಬೇಡಿ ವೀಕ್ಷಕರೇ. ಆದಷ್ಟು ಸೂರ್ಯನಾರಾಯಣನ ಆರಾಧನೆಯನ್ನು ಮಾಡಿ. ನಿಮಗೆ ಈ ವರ್ಷ ಎಲ್ಲ ಥರದ್ರಲ್ಲೂ ನಿಮಗೆ ಶುಭ ಫಲ ಅನ್ನೋಂಥದ್ದು ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ ವೀಕ್ಷಕರೇ, ಆಯಿತಾ? ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ. ನಮಸ್ಕಾರ, ಧನ್ಯವಾದಗಳು.